ಅದನ್ನ ತಗದ.
ನೋಡಿದ್ವಲ್ಲ.
ಹಾಂ,
ಈ ಕಡೆ ಚೆನ್ನಾಗಿ ಶುಂಠಿ. 2 ದಿವಸ ನೀರು
ಅಲ್ಲೂ ಚೆನ್ನಾಗಿ ಕಣ, ಅಲ್ಲಿ ಆಫೀಸು ಅದೇ ಚೆನ್ನಾಗಿ.
ಚೆನ್ನಾಗೈತೆ. ಮಣ್ಣು ಹಾಕಿ
ಇಲ್ಲಿ ಅಲ್ಲೊಂಚೂರು ಅದು ಡೌನ್ ಅಲ್ಲ, ಅದು ಡೌನ್ ಅದು.
ಮಧ್ಯದಲ್ಲಿ ಅಲ್ಲಿ ನೀರು ನಿಲ್ತಿತ್ತಲ್ಲ.
ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಂಡ್ ಇವತ್ತು ಶುಂಠಿ ಹೊಲವನ್ನು ತೋರಿಸ್ತಾ ಇದ್ದೀನಿ. ಈ ವೀಕಲ್ಲಿ ಬೀಜದ ಶುಂಠಿ ಅಂತ ಹೇಳಿದ್ರೆ ಬೀಜಕ್ಕೆ ಬೇಕಾದಂಥವ್ರಿಗೆ ಕೊಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ದೀನಿ. ಆ್ಯಂಡ್ ಇಮಿಡಿಯೇಟ್ ಕೊಡ್ತೀನಿ. ಸಡನ್ನಾಗಿ ಯಾರಾದರೂ ಬೀಜಕ್ಕೆ ಶುಂಠಿ ಬೇಕು ಅನ್ನೋವಂಥವ್ರು ಮುಂಚೆ ಕೇಳಿದ್ರ ಕೆಲವೊಬ್ಬರು. ಸೊ ಈ ವೀಕಲ್ಲಿ ಕಿತ್ತು ಕೊಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇಮಿಡಿಯೇಟ್ ಯಾರು ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿ ಇಮಿಡಿಯೇಟಾಗಿ ನಮ್ಗೆ ಬೇಕು ತೊಗೊಂಡೋಗ್ತೀವಿ ಅಂಥೇಳಿ ಬಂದು ನೋಡಿ ತೊಗೊಂಡು ಹೋಗುವಂಥವ್ರಿದ್ದರೆ, ಜಾಸ್ತಿ ಆಗಲ್ಲ, ಒಂದು 70-80 ಚೀಲ ಅಷ್ಟು ಮಾತ್ರ ಕೊಡುವಂಥದ್ದು. ಸೊ ಹಾಗಾಗಿ ಇಮಿಡಿಯೇಟ್ ಯಾರು ಬರ್ತೀರಾ ಅವ್ರಿಗೆ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀನಿ. ಆ್ಯಂಡ್ ಕಾಂಟ್ಯಾಕ್ಟ್ ನಂಬರ್ ಗೊತ್ತಲ್ಲ, 9480604945. ಸೊ ಈ ಒಂದು ನಂಬರ್ಗೆ ಕಾಲ್ ಮಾಡಿಕೊಂಡು ನಾಳೆನೇ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು. ನಾಳೆನೇ ಅಂತೇಳಿದ್ರೆ ಇವತ್ತೆಷ್ಟು ಡೇಟ್ ಬಂದು 14, ನಾಳೆ 15 ತಾರೀಕು. ಸೊ 15th ನನಗೆ ಕಾಂಟ್ಯಾಕ್ಟ್ ಮಾಡಬೇಕು. ಸೊ ಹಾಗಾಗಿ ಸೊ ನಾನು ಇವಾಗ ಏನು ಶುಂಠಿ ತೋರಿಸ್ತಾ ಇದ್ದೀನಿ, ಈ ಒಂದು ಭಾಗವನ್ನು ಇಷ್ಟು ಭಾಗವನ್ನು ಕೊಡಬೇಕು ಅಂತೇಳಿ ಪ್ಲ್ಯಾನ್ ಆಗಿದೆ. ಸೊ ಹಾಗಾಗಿ ಕಾಂಟ್ಯಾಕ್ಟ್ ಮಾಡ್ಕೊಬಿಡಿ. ಸೊ ಬೀಜದ ಶುಂಠಿಯನ್ನು ಕಿತ್ತು ಕೂಡ ನೋಡ್ತಾ ಇದ್ದೀವಿ. ಸೊ ಈ ಮುಂದೆ ನೋಡ್ಬೋದು. ಸೊ ಎನಿವೇಸ್ ಇಮಿಡಿಯೇಟ್ ಕಾಂಟ್ಯಾಕ್ಟ್ ಮಾಡಿ. ಸೊ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀನಿ. ಎಸ್, ಕಿತ್ತು ನೋಡ್ತಾ ಇದ್ದೀವಿ ಬೀಜದ ಶುಂಠಿ ಬೀಜಕ್ಕಾಗುತ್ತೋ ಇಲ್ವೋ ಅಂತೇಳಿ. ಸೊ ಬೀಜಕ್ಕಾಗತ್ತೆ. ಯಾವುದೇ ಥರದ ರೋಗ ಅನ್ನುವಂಥದ್ದು ಹೋಗಿರುತ್ತೆ, ಇವಾಗ ರೋಗ ಇರೋದಿಲ್ಲ ಕಂಪ್ಲೀಟ್ಲಿ. ಆ್ಯಂಡ್ ನನ್ನ ಶುಂಠಿಗೆ ನಾನು ಕಳೆದ ವಿಡಿಯೋಗಳೆಲ್ಲ ನೀವು ವೀಕ್ಷಣೆ ಮಾಡ್ಬೋದು. ವೈರಸ್ ಅಂತೇಳಿ ಏನಿತ್ತು ಅದು ಕೂಡ ಅಟ್ಯಾಕ್ ಆಗಿರಲಿಲ್ಲ. ನನ್ನ ಶುಂಠಿಯನ್ನು ನೋಡ್ಬೋದು, ಅದಕ್ಕೆ ಏಜ್ ಆಗಿ ಶುಂಠಿ ಕಂದೆಲ್ಲ ಬಿದ್ದೋಗಿದ್ದಂಥದ್ದು. ಸೊ ಹಾಗಾಗಿ ಆ್ಯಂಡ್ ಸೊ ನಾನು ಬೀಜಕ್ಕೆ ಕೊಡಬಹುದು, ಅದು ಬೀಜಕ್ಕೆ ಕೊಡ್ತೀನಿ ಅಂತ ಏನು ಅಂದ್ಕೊಂಡಿರಲಿಲ್ಲ. ಸೊ ಬೀಜಕ್ಕೆ ಆಗಬಹುದು ಅಂತೇಳಿ ಅಕ್ಕಪಕ್ಕದವ್ರು ನೋಡಿದ್ದವ್ರಂಥವ್ರು ಬೀಜಕ್ಕೆ ಆಗಬಹುದು, ಆಗತ್ತೆ ಅನ್ನೋ ಒಂದು ಮಾತುಗಳು ಬಂದಿದ್ದರಿಂದ ನಾನು ಬೀಜಕ್ಕೆ ಕೊಡೋಣ ಅಂಥೇಳಿ ಅಂದ್ಕೊಂಡಿದ್ದಂಥದ್ದು ಅಷ್ಟೇ. ಸೊ ಹಾಗಾಗಿ ನೋಡಿ ಬೀಜದ ಅದಕ್ಕೇ ನಾನು ಸ್ವಲ್ಪ ಹಾಗೆ ತೆಗೆದು ಮಾಡಿ ಎಲ್ಲ ನೋಡ್ತಾ ಇದ್ದೀವಿ ಇವಾಗ ಬೀಜಕ್ಕೆ ಆಗ್ಬೋದಾ ಇಲ್ವಾ ಅಂಥೇಳಿ. ಸೊ ಹಾಗಾಗಿ ಶಿವಣ್ಣ ಅಂತೇಳಿ ಕಳೆದ ವಿಡಿಯೋದಲ್ಲಿ ಇದ್ದಾರೆ ನೋಡಿ, ನಮ್ಮ ಜೊತೆ ಇದ್ದವರು. ಸೊ ಬೀಜಕ್ಕೆ ಆಗತ್ತೆ, ಸೊ ನೋ ಪ್ರಾಬ್ಲಮ್. ನೋಡೋಣ, ಇದನ್ನು ಒಂದು ಸ್ಯಾಂಪಲ್ ತೊಗೊಂಡೋಗಿ ತೋರಿಸ್ತೀವಿ ಅಂಥೇಳಿ ನೋಡ್ತಾ ಇದ್ದಾರೆ. ಸೊ ಆಗಬಹುದು ಅಂತ ಕೂಡ ಅವರು ಕೂಡ ಹೇಳಿದ್ದಾರೆ. ಸೊ ಆ ಒಂದು ದೃಷ್ಟಿಯಿಂದ ನಾನು ಶುಂಠಿಯನ್ನು ಹಾಕುವಂಥವ್ರು ಅಂದರೆ ಈ ಬಾರಿನೂ ಕೂಡ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಜಾಸ್ತಿ ಶುಂಠಿ ಓವರಾಗಿ ಅಂತೇಳಿದ್ರೆ ಒಂದು 5-10 ಚೀಲದಷ್ಟೇ ಮೇಂಟೆನೆನ್ಸ್ ಮಾಡಿ ಸಾಕು. ಅಂದರೆ ಲಾಸು ಲಾಭಗಳನ್ನ ನೋಡಿಕೊಂಡು ಮತ್ತು ಅತಿ ಸಾಲ ಮಾಡ್ಕೊಂಡಾಗಲಿ, ಇನ್ನೊಬ್ರು ಜಮೀನು ಮಾಡ್ಕೊಂಡಾಗಲಿ, ಅಥವಾ ಇನ್ನೊಂದು ಏನು ಆ ಥರ ಮಾಡಲಿಕ್ಕೆ ಅತಿಯಾಗಿ ಹೋಗಬೇಡಿ ಈ ವರ್ಷಕ್ಕೆ. ಯಾಕೆಂತೇಳಿದ್ರೆ ಬೀಜ ಶುಂಠಿ ಅಥವಾ ಶುಂಠಿಯ ಬೆಲೆ ಸ್ವಲ್ಪ ಕಡಿಮೆನೇ ಆಗೋಗ್ಬಿಟ್ಟಿದೆ ಇವಾಗ. ಸೊ ಆ ನಿಟ್ಟಿನಲ್ಲಿ ಒಂದು 5-10 ಚೀಲ ಹಾಕುವಂಥವ್ರು ನೋಡಿ ನೋಡಿ ತೊಗೊಂಡು ಹೋಗ್ಬೋದು. ನೋಡಿ, ನೋಡ್ತಾ ಇದ್ರಲ್ಲ, ನಾನು ಕಿತ್ತು ಕಿತ್ತು ಕೆಲವು ಕಡೆ ಎಲ್ಲ ನೋಡ್ತಾ ಇದ್ದೀನಿ. ಸೊ ಅಂತೇಳಿದ್ರೆ ಒಂದು 2 kg, 3 kg, 4 kg ತನಕನೂ ಶುಂಠಿ ಬೆಳವಣಿಗೆ ಆಗಿದೆ, ಕೆಲವು ಕಡೆ ಆಗಿಲ್ಲ. ಸೊ ಮೇ ಬಿ ಅಂದರೆ ಶುಂಠಿ ಬೀಜಕ್ಕೆ ಆಗುತ್ತೆ. ಸೊ ಅದನ್ನು how to maintain ಅಷ್ಟೇ ನಿಮಗೆ ಬೇಕಿರುವಂಥದ್ದು. ನಾವು ಎಷ್ಟೋ ದೂರದಿಂದ ಹತ್ತತ್ರದಲ್ಲಿ ಬಿಟ್ಟು ತುಂಬ ದೂರ, ಅತಿ ದೂರಕ್ಕೆ ಹೋಗಿ ಎಲ್ಲ ಶುಂಠಿಯನ್ನು ತೊಗೊಬಂದು ಮಾಡಿ ತುಂಬ ಚೆನ್ನಾಗಿರೋದು ಅಂತೇಳಿದ್ರೆ ಕಂಪ್ಲೀಟ್ ಒಂದೇ ಒಂದು ಹುಳ ಹೊಡೆದಿರೋ ಥರ ಶುಂಠಿ ಎಲ್ಲ ತೊಗೊಬಂದು ಇಲ್ಲಿ ಹಾಕಿರ್ತಾರೆ. ಸೊ ಹೆಚ್ಚು ಕಡಿಮೆ 50-100 ಕಿಲೋಮೀಟ್ರಿಂದ ತಂದು ಹಾಕಿರೋವಂಥವ್ರದ್ದು 3 ತಿಂಗಳು 4 ತಿಂಗಳಿಗೆ ಹೋಗಿರೋವಂಥದ್ದನ್ನು ನಾವು ನೋಡಿದ್ದೀವಿ. ಸೊ ಹಾಗಾಗಿ ಅತಿಯಾಗಿ ಅಂತೇಳಿದ್ರೆ ಬೀಜಕ್ಕೆ ತೊಗೊಂಡಿದ್ದನ್ನು ಸರಿಯಾಗಿ ಔಷಧಿಯನ್ನು ಹೆಜ್ಜಿ ಅದನ್ನು ನೀಟಾಗಿ ಸರಿಯಾಗಿ ಮೇಂಟೆನೆನ್ಸ್ ಮಾಡಿದ್ರೆ ಶುಂಠಿ ಸಮಸ್ಯೆಗಳು ಉಂಟಾಗಲ್ಲ. ಸೊ ಅದನ್ನು ಮೇಂಟೆನೆನ್ಸ್ ಮಾಡೋದ್ರಲ್ಲಿ ಇರೋಂಥದ್ದು. ಸೊ ನೋಡಿ, ಈಗ ತೋರಿಸ್ತಾ ಇದ್ದೀನಲ್ಲ, ಬೀಜಕ್ಕಾಗತ್ತೆ ಅಂಥೇಳಿ ಕಂಪ್ಲೀಟ್ಲಿ. ಸೊ ಹಾಗಾಗಿ
ಅಲ್ಲೂ ಚೆನ್ನಾಗಿ ಕಣ, ಅಲ್ಲಿ ಆಫೀಸು ಇಲ್ಲಿ
ಎಸ್, ಬೀಜದ ರೇಟನ್ನು ನಾನು ಹೇಳ್ತೀನಿ. ಸೊ ಹಾಗಾಗಿ ನನ್ನ ನಂಬರ್ ಹಾಕಿದ್ದೀನಲ್ಲ ಆಲ್ರೆಡಿ.
ಡೌನ್ ಅಲ್ಲ ಅದು.
ಸೊ ನನಗೆ ಕಾಲ್ ಮಾಡ್ಕೊಳ್ಳಿ. ಈಗ ಬೀಜದ ಶುಂಠಿ ರೇಟ್ ಕೂಡ ಏನು ಅತಿಯಾಗಿ ಏನಿಲ್ಲ.
ಇಲ್ಲ, ಇದು ಬೇಕಾ?
ಸೊ ಹಾಗಾಗಿ ಯಾರಾದರೂ ತೊಗೊಂಡು ಹೋಗುವಂಥವ್ರು ಇದ್ದಲ್ಲಿ ಸೊ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ?
ಹೇಳು, ಚೆನ್ನಾಗೈತೆ ನೋಡಿ ತಗೋ.
ಎಸ್, ಹಾಗೆಯೇ ಅಂದರೆ ನಿಯರೆಸ್ಟ್ ಇರುವಂಥವ್ರು ನಮ್ಮ ಊರಿಗೆ ಶನಿವಾರ ಸಂತೆಗೆ, ಕೊಡಗು ಶನಿವಾರ ಸಂತೆಗೆ ನಿಯರೆಸ್ಟ್ ಇರುವಂಥವ್ರು ವಿತ್ ಲೇಬರ್ ನೀವೇನೇ ಬಂದರೆ ಇನ್ನೂ ಉತ್ತಮ, ಕಿತ್ಕೊಡೋ ಅಂಥದ್ದು. ಹಾಗೆ ಅಡ್ವಾನ್ಸ್ ಫಸ್ಟೇ ಅಡ್ವಾನ್ಸ್ ಕೊಟ್ಕೋಬೇಕಾಗತ್ತೆ, ಇಲ್ಲ ಅಂತೇಳಿದ್ರೆ ಕಷ್ಟ, ಕಿತ್ತ ಮೇಲೆ ಮತ್ತೆ ಬೇಡ ಅನ್ನೋದು ಆ ಥರ ಎಲ್ಲ. ಬಂದು ಫಸ್ಟ್ ಶುಂಠಿ ನೋಡಿ ಆಮೇಲೆ ಅಡ್ವಾನ್ಸ್ ಕೊಟ್ಕೊಂಡು ಸೊ ಆಮೇಲೆ ತೊಗೊಂಡೋಗೋದು best. So anyways, keep watching, thank you. So contact ಮಾಡಿ, ಓಕೆನಾ? Thank you.